ನಂಬಿಕೆ ಇರೋವಂಥ ಒಬ್ಬರು ಮನುಷ್ಯರ ಜೊತೆಗಿರಬೇಕು. ಸೊ ಈ ಇಬ್ಬರು ಇದ್ದಾರೆ ನನಗೆ ಹೇಳ್ಬೇಕು ಅಂದರೆ. ಪಾಪ ಒಬ್ಬ ದಾವಣಗೆರೆಯಿಂದ ಬರಬೇಕು, ಇನ್ನೊಬ್ಬರು ಈ ಕಡೆ ಆಂಧ್ರದಿಂದ ಬರಬೇಕು. ಸೊ ಅವರು ಪಾಪ ಒಂದು ನೈಟೆಲ್ಲ ಜರ್ನಿ ಮಾಡ್ಕೊಂಡು ಬರಬೇಕು ಅಂತ ನಂಬ್ಕೊಂಡೆ ಎಲ್ಲ ಕೆಲಸಗಳನ್ನ ಮಾಡ್ತೀನಿ. ಸೊ ನೀವು ಒಂದಷ್ಟು ಜನ ವೀಡಿಯೋಸ್ ನೋಡೋರಿಗೆ ಗೊತ್ತಾಗ್ಬೋದು, ತುಂಬ ಏನೋ ಒಂದು ಮಾಡ್ತಿದ್ದಾರೆ, ಎಷ್ಟೊಂದು ಕಷ್ಟ ಅನಿಸಿದ್ರು ಮಾಡ್ತಿದ್ದಾರೆ ಅಂತ. ಕೆಲವೊಬ್ಬರು ನಮ್ಮನ್ನು ಕೀಳಾಗೂ ನೋಡ್ತಾರೆ. ಆಳಾಗಿ ದುಡಿದವನು ಕೂಡ ಅರಸನಾಗಿ ಬಾಳ್ಬೋದು. ಸೊ ಆ ಥರ ಇರ್ಬೇಕು ನಾವು ನಮ್ಮ ಸಿಚುವೇಶನಲ್ಲಿ. ಕೆಲಸ ಮಾಡೋವಾಗ ಎಷ್ಟು ಕೀಳಾಗಿದ್ರೂ ಆ ಕೆಲಸ ಮಾಡ್ತಾ ಇರಬೇಕು. ಆದರೆ ಒಂದು ಒಂದು ಲೆವೆಲ್ಲು ಪ್ರೆಸ್ಟೀಜ್ ಅಂತ ಬಂದಾಗ ಅದಕ್ಕೂ ಕೂಡ ನಾವು ರೆಡಿಯಾಗಿರಬೇಕು. ಸೊ ಇರೋದೊಂದೇ ಜೀವನ, ನಮ್ಗೆ ಇಷ್ಟ ಬಂದಿರೋ ಥರ ಖುಷಿಯಾದ ಒಂದೆರಡು ದಿನಗಳನ್ನ ಕಳಿಬೇಕು ಅನ್ನೋದು ಒಂದು ಆಸೆ. ನನಗೇನು ಗೊತ್ತಾ, ಎಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಅದೇ ಥರ ಖರ್ಚು ಮಾಡ್ತೀನಿ ನಾನು. ಯಾಕೆ ಖರ್ಚು ಮಾಡ್ತೀನಿ ಅಂದರೆ ಇರೋದು ಒಂದೇ ಜೀವನ, ಇನ್ನೇನಿದೆ ನಾಳೆ ದಿನ ನಾವು ಇರ್ತೀವೋ ಇರಲ್ವೋ ಅದೂ ಗೊತ್ತಿಲ್ಲ ನಮಗೆ, ಯಾವಾಗ ಸಾವು ಬರುತ್ತೆ ಅದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಒಂದು ಒಳ್ಳೇದನ್ನ ಏನೋ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಇಲ್ಲ ಯಾರಿಗಾದರೂ ಕೊಡಬೇಕು, ಪಾಪ ಅವ್ರು ಕಷ್ಟದಲ್ಲಿ ಇದ್ದಾರೆ ಅಂತ ಅನಿಸಿದ್ರೆ ಅದನ್ನು ಅವತ್ತೇ ಮಾಡಿ, ನಾಳೆ ದಿನ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಒಂದು ಒಳ್ಳೆ ಕೆಲಸನ ಮಾಡಬೇಕು. ಬಟ್ ನನಗೆ ಅಲ್ಲಿ ಸಬ್ಸ್ಕ್ರೈಬರ್ಸು ತುಂಬ ಜನ ಇದ್ರಪ್ಪ. ನನಗೆ ಇಷ್ಟೊಂದು ಜನ ಫಾಲೋ ಮಾಡ್ತಾರೆ ತುಮಕೂರಲ್ಲಿ ಇರೋರು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಅವನ್ನೆಲ್ಲ ನೋಡ್ಬಿಟ್ಟು ತುಂಬ ಖುಷಿ. ಎಲ್ಲರೂ ನನಗೋಸ್ಕರ ಬಂದು ಅಲ್ಲಿ ಜ್ಯುವೆಲರಿ ಪರ್ಚೇಸ್ ಮಾಡಿದರು ಒಂದಷ್ಟು. ಸೊ ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಎಲ್ಲ ನನ್ನ ಸಬ್ಸ್ಕ್ರೈಬರು, ಫಾಲೋವರ್ಸು ಎಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ತುಂಬ ಜನ ನೋಡೋರಿದ್ದಾರೆ. ಎಲ್ಲರೂ ಬಂದಿದ್ರಲ್ಲಿ ಹೇಳಬೇಕು ಅಂದರೆ ಆ ತುಮಕೂರಲ್ಲಿ ಅಷ್ಟು ಜನ ಫಾಲೋ ಮಾಡ್ತಿದ್ದಾರೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ಯಾಕಂದರೆ ಫಸ್ಟ್ ಸ್ಟಾಲಲ್ಲಿ ಅಷ್ಟೊಂದು ಜನ ಬಂದಿರಲಿಲ್ಲ, ಬಟ್ ಈ ಸ್ಟಾಲಲ್ಲಿ ಸಿಕ್ಕಾಪಟ್ಟೆ ಜನ ನನ್ನನ್ನು ಹುಡ್ಕೊಬಂದಿದ್ದಾರೆ. ನಾನು ಒಂದು ಐದು ಹತ್ತು ನಿಮಿಷ ಎಲ್ಲರೂ ಊಟಕ್ಕೋ ಎಲ್ಲರೂ ಹೊರಗಡೆ ಏನಕ್ಕಾರ ಹೋಗಿದ್ದರೆ ಆ ತಕ್ಷಣಕ್ಕೆ ಬಂದು ನನ್ನನ್ನು ಕೇಳ್ತಾಯಿದ್ರಂತೆ. ಆಮೇಲೆ ನಾನು ಇಲ್ಲ ಅಂತ ಕೆಲವೊಬ್ರಿಗೆ ಗೊತ್ತೇ ಆಗ್ತಿರ್ಲಿಲ್ಲ, ನಾನು ಮುಂದೆನೇ ಕೂರ್ತಿದ್ನಲ್ಲ, ನಾನು ಅಕಸ್ಮಾತು ಒಳಗಡೆ ಬ್ಯಾನರ್ ಬೇರೆ ಹಾಕ್ಬಿಟ್ಟಿದ್ದೆ, ಅದು ಹೊರಗಡೆ ಬ್ಯಾನರೆಲ್ಲ ಗೊತ್ತಾಗ್ತಿರ್ಲಿಲ್ಲ. ಕೆಲವೊಬ್ರು ಮುಂದೆ ಹೋಗ್ಬಿಡ್ತಾಯಿದ್ರು. ನಾನೇನಾದ್ರು ಅಕಸ್ಮಾತ್ ಅಡ್ಡದಾರಿ ಸಿಕ್ಕರು, ಅಯ್ಯೋ ನಿಮ್ಮ ಸ್ಟಾಲ್ ಎಲ್ಲಿತ್ತೋ ನಾವು ನೋಡಿಲ್ಲ, ಅದಕ್ಕೆ ಈ ಕಡೆ ವಾಪಸ್ ಬಂದು ಅಂತೇಳಿ ಬಂದಿರ್ತಾಯಿದ್ರು. ಸೊ ನಮಗೆ ಎಕ್ಸಿಟ್ ಕಡೆ ಕೊಟ್ಟಿದ್ರು ಸ್ಟಾಲು, ಆ ಎಕ್ಸಿಟ್ ಕಡೆ ಕೊಟ್ಟಿದ್ರು ನಮಗೆ ಸ್ಟಾಲು. ಸೊ ಅಲ್ಲಿಂದ ನನಗೆ ಎಕ್ಸಿಟಲ್ಲಿ ಓಡಾಡೋಕ್ಕೆ ಈಸಿ ಆಗ್ತಾಯಿತ್ತು. ನಮ್ಗೆ ಏನಾದ್ರು ಮಧ್ಯದಲ್ಲಿ ಕೊಟ್ಬಿಟ್ಟಿದ್ರೆ ಕಷ್ಟ ಆಗ್ತಿತ್ತು. ಸಿಕ್ಕಾಪಟ್ಟೆ ಹಿಂಗೆ ಒಳ್ಳೆ ಹಾವು ಹೋದಂಗೆ ಹಿಂಗೆ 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 ಹೋಗಿರ್ತಿತ್ತು ಅದು. ಸಿಕ್ಕಾಪಟ್ಟೆ ಉದ್ದ ಇತ್ತು ಸ್ಟಾಲು. ಸೊ ಇನ್ನೂರು ಸ್ಟಾಲ್ ಇತ್ತು. ಇನ್ನೂರು ಸ್ಟಾಲ್ ಒಳಗಡೆ ಒಂದೇ ಹಾಲ್ ಒಳಗಡೆ ಮಾಡಿದರು. ಸೊ ಹಿಂಗೆ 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 ಒಳ್ಳೆ ಯಾವ ಥರ ಹೋಗಿತ್ತದು. ಏನಾದರೂ ಅಲ್ಲಿ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದ್ರೆ ಮಧ್ಯದಲ್ಲಿ ನಿಜವಾಗ್ಲೂ ನನ್ನ ಕೈಲಿ ಓಡಾಡೋಕ್ಕಾಗ್ತಿರ್ಲಿಲ್ಲ. ಸದ್ಯ ಲಾಸ್ಟಿಗೆ ಸ್ಟಾಲ್ ಕೊಟ್ಟಿರೋದೇ ಒಂದು ಬೆಟರ್ ಆಯಿತು. ಫಸ್ಟು ಕೊಡಬೇಕು ಇಲ್ಲ ಲಾಸ್ಟಿಗೆ ಕೊಡಬೇಕು, ಯಾಕಂದರೆ ನಮ್ಮಂಥವ್ರಿಗೆ ಓಡಾಡೋದಕ್ಕೆ ಕಷ್ಟ ಆಗುತ್ತೆ. ನಾವೇನೋ ಮಧ್ಯದಲ್ಲಿ ರೆಸ್ಟ್ ರೂಮ್ಗೆ ಹೋಗಬೇಕು, ಇಲ್ಲ ಸಡನ್ನಾಗಿ ಏನಕ್ಕೋ ಹೊರಗಡೆ ಬರಬೇಕು, ಈಚೆ ಹೋಗ್ಬೇಕು, ಏನೋ ಒಂದು ಇರುತ್ತೆ, ಆ ಟೈಮಲ್ಲಿ ಕಷ್ಟ ಆಗ್ಬಿಡ್ತಾಯಿತ್ತು. ಬಟ್ ಅಲ್ಲಿ ಉಳ್ಕೊಳ್ಳೋಕ್ಕೂ ಒಂದು ವ್ಯವಸ್ಥೆ ಇಲ್ಲ ಅನ್ನೋದು ಬಿಟ್ಟರೆ ನನಗೆ ಬೆಟರ್ ಆಪ್ಷನ್ನು ಅಲ್ಲಿ ಸ್ಟಾಲ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಬಟ್ ಓಕೆ, ನನಗೆ ಯಾಕಂದರೆ ಇಷ್ಟು ಕಷ್ಟಪಟ್ಟು ಈ ಲಗೇಜ್ಗಳು ಹೊತ್ಕೊಂಡೋಗಿ ಯಾರೋನೋ ಎಲ್ಲಿಂದನೋ ಕರೆಸ್ಕೊಂಡು ಪಾಪ ಅವರಿಗೆಲ್ಲ ಒಂದು ಇದು ಅನಿಸುತ್ತೆ. ಬಟ್ ನನಗೆ ಏನು ಗೊತ್ತಾ, ಯಾರ ನಂಬಿಕೆ ಇರೋವಂಥ ಒಬ್ಬರು ಮನುಷ್ಯರ ಜೊತೆಗಿರಬೇಕು. ಸೊ ಈ ಇಬ್ಬರು ಇದ್ದಾರೆ ನನಗೆ ಹೇಳ್ಬೇಕು ಅಂದರೆ. ಪಾಪ ಒಬ್ಬ ದಾವಣಗೆರೆಯಿಂದ ಬರಬೇಕು, ಇನ್ನೊಬ್ಬರು ಈ ಕಡೆ ಆಂಧ್ರದಿಂದ ಬರಬೇಕು. ಸೊ ಅವರು ಪಾಪ ಒಂದು ನೈಟೆಲ್ಲ ಜರ್ನಿ ಮಾಡ್ಕೊಂಡು ಬರಬೇಕು. ಬಟ್ ಬನ್ನಿ ಅಂತ ಹೇಳಿದ್ರೆ ಬರ್ತಾರೆ, ಬಟ್ ಅವ್ರ ಕೆಲಸ ಬಿಟ್ಬಿಟ್ಟು ಕರೆಯುವಾಗ ಒಂಥರ ಬೇಜಾರು ಅನಿಸುತ್ತೆ. ಸೊ ಅದಕ್ಕೆ ನಾನು ಏನಾದರೂ ಮಾಡಬೇಕು, ಯಾರಾದ್ರು ಗೊತ್ತಿರೋವಂಥ ಜನ ಇರಬೇಕು. ಯಾಕಂದರೆ ಗೊತ್ತಿಲ್ಲದವ್ರನ್ನ ಯಾರನ್ನೂ ನಂಬೋಕ್ಕಾಗಲ್ಲ. ಈಗ ನಮ್ಮವರೇ ನಮಗೆ ಮೋಸ ಮಾಡೋ ಕಾಲದಲ್ಲಿ ಗೊತ್ತಿಲ್ಲದ ಜನ ನಂಬೋಕ್ಕೂ ಭಯ ಆಗುತ್ತೆ ನಮಗಲ್ವಾ. ಸೊ ಹಿಂಗಿದೆ ಸಿಚುವೇಶನು. ಮನೇಲಿ ಕಸ ಗುಡಿಸಿಲ್ಲ, ಏನೂ ಮಾಡಿಲ್ಲ. ಇವಾಗ ಮಾಡೋಣ ಅಂದರೆ ಆಗಲ್ಲ, ಕಾಲು ತುಂಬ ಊತ ಬಂದಿದೆ. ಬಿಸಿನೀರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದೆ. ಬಟ್ ಊತ ಏನು ಹೋಗಿಲ್ಲ, ಹಾಗೆ ಇದೆಪ್ಪ. ನೋಡೋಣ, ಇವಾಗ ಒಂದು ಸ್ವಲ್ಪ ಹೈಟಲ್ಲಿ ಇಟ್ಬಿಟ್ಟು ಕಾಲನ್ನ ಮಲ್ಕೊಬೇಕು. ಆಮೇಲೆ ಚೇರ್ ತಗೊಂಡು, ಚೇರು ಮತ್ತು ಕೆಟಲ್ನ ತಗೊಬರೋಕೆ ಹೇಳಿದ್ದೀನಿ. ಅವರು ಅಲ್ಲಿಂದ ತುಮಕೂರಿಂದ ಬರ್ತಾಯಿದ್ದಾರೆ. ಅವ್ರು ಬಂದರೆ ಯಶವಂತಪುರ ಟ್ರೈನಲ್ಲಿ ಇಳಿದ್ಬಿಟ್ಟು ಅಲ್ಲಿ ಊಬರ್ ಆಟೋ ಮಾಡ್ತೀನಿ, ಅಲ್ಲಿಗೆ ಹಾಕ್ಬಿಡಿ ಅಂತ ಹೇಳಿದ್ದೀನಿ. ಸೊ ಅವ್ರು ಬಂದಾದಮೇಲೆ ಅವರು ಕಾಲ್ ಮಾಡ್ತಾರೆ. ಸೊ ಅಷ್ಟರಲ್ಲಿ ಒಂಚೂರು ಏನಾದ್ರು ರೆಸ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ಐದು ದಿನದಲ್ಲಿ ಎಲ್ಲೋ ಹೋಗಿ ಒಂದು ವಾರ ಟ್ರಿಪ್ ಹೋಗಿ ಬರ್ತೀವಲ್ಲ ಸಾಕಾಗಿ ಹಂಗಾಗ್ಬಿಟ್ಟೈತೆ ನನ್ನ ಕತೆ. ಅಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿತ್ತಪ್ಪ, ಅದು ಹೆಂಗೆ ಇರ್ತಿದ್ನೋ ನನಗೆ ಗೊತ್ತಾಗ್ತಿಲ್ಲ. ಒಬ್ಬ ಸ್ಪೈನ್ ಇಂಜುರಿ ಆಗಿರೋ ಒಬ್ಬ ಮನುಷ್ಯ ಅಲ್ಲಿ ಹೋಗಿ ಇರಬೇಕು, ಮನೆ ಇಲ್ಲ ಮಠ ಇಲ್ಲ ಅಂದರೆ, ಉಳ್ಕೊಳಕ್ಕೆ ವ್ಯವಸ್ಥೆ ಇಲ್ಲ ಅಂದರೆ ಹೆಂಗಿರ್ಬೋದು ಹೇಳಿ. ಸಿಚುವೇಶನ್ ಒಂದು ಸಾರಿ ಯೋಚನೆ ಮಾಡಿದ್ರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಬಟ್ ಅಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ರು ಬಂದಿದ್ದೀನಿ ಇವತ್ತು ಐದು ದಿನಕ್ಕೆ. ನಿಜವಾದ ಫೀಲಿಂಗ್ಸ್ನ ಒಂದೊಂದನ್ನು ಹೇಳೋದಕ್ಕೆ ಆಗಲ್ಲ, ತುಂಬ ಕಷ್ಟ ಸಿಚುವೇಶನು, ಕ್ರಿಟಿಕಲ್ ಪೊಸಿಷನು ಅನ್ನೋದೆಲ್ಲ ಬರುತ್ತೆ. ಬಟ್ ಎಷ್ಟೇ ಕಷ್ಟ ಆದರೂ ನಮ್ಮ ಧೈರ್ಯನ, ನಮ್ಮ ನಿಯತ್ತನ್ನ ಮತ್ತು ನಮ್ಮ ಇದನ್ನ ಸ್ಟ್ರೆಂತ್ನ ಬಿಟ್ಟುಕೊಡ್ಬಾರ್ದು ಅಷ್ಟೇ ನಾನು ಲಾಸ್ಟಿಗೆ ಹೇಳೋದು. ಯಾರೆಲ್ಲ ನಮ್ಮನ್ನು ವೀಕ್ ಅಂದ್ಕೊಂಡಿರ್ತಾರಲ್ಲ ಅವ್ರ ಮುಂದೆ ನಾವು ಎಷ್ಟು ಸ್ಟ್ರಾಂಗ್ ಅಂತ ತೋರ್ಸೋದಕ್ಕೆ ಇದೊಂದೇ ಉದಾಹರಣೆ. ಸೊ ಎಷ್ಟೇ ಕಷ್ಟ ಆದರೂ ಧೈರ್ಯವಾಗಿ ಎದುರಿಸ್ಬೇಕು. ಅಷ್ಟೇ ಧೈರ್ಯ ನನಗಿದೆ, ಬಟ್ ಶಕ್ತಿ ಇಲ್ಲ ಕೈಯಲ್ಲಿ ಅಷ್ಟೇ. ಕೈಯಲ್ಲಿ ಶಕ್ತಿ ಇಲ್ದಿರೋದಕ್ಕೆ ಸ್ವಲ್ಪ ವೀಕನ್ನು ಕಾಣ್ತೀನಿ, ಬಟ್ ತುಂಬ ಧೈರ್ಯ ನನಗೆ, ನನ್ನೊಳಗಡೆ ನನಗೆ ಧೈರ್ಯ ಇದೆ. ಇಲ್ಲಪ್ಪ ಹಾಗೇ ಆಗುತ್ತೆ, ದೇವರಿದ್ದಾನೆ ಅಂತ ನಂಬ್ಕೊಂಡೆ ಎಲ್ಲ ಕೆಲಸಗಳನ್ನ ಮಾಡ್ತೀನಿ. ಸೊ ನೀವು ಒಂದಷ್ಟು ಜನ ವೀಡಿಯೋಸ್ ನೋಡೋರಿಗೆ ಗೊತ್ತಾಗ್ಬೋದು, ತುಂಬ ಏನೋ ಒಂದು ಮಾಡ್ತಿದ್ದಾರೆ, ಎಷ್ಟೊಂದು ಕಷ್ಟ ಅನಿಸಿದ್ರು ಮಾಡ್ತಿದ್ದಾರೆ ಅಂತ. ಕೆಲವೊಬ್ಬರು ನಮ್ಮನ್ನು ಕೀಳಾಗೂ ನೋಡ್ತಾರೆ, ಬೇಜಾರಾಗುತ್ತೆ, ಯಾಕೆ ಮನುಷ್ಯರು ಮನುಷ್ಯರ ಥರ ಟ್ರೀಟ್ ಮಾಡಲ್ಲ ಅಂತ. ಈ ಸಿಚುವೇಶನ್ ಯಾರಿಗೂ ಬರೋದೇ ಇಲ್ವಾ? ಒಬ್ಬ ಮನುಷ್ಯ ವೀಲ್ ಚೇರಲ್ಲಿ ಇದ್ದಾನೆ ಅಂದರೆ ಅವನು ನೋಡೋ ರೀತಿನೇ ಬೇರೆ ಥರ ನೋಡ್ತಾರೆ ಜನ ಕೆಲವೊಬ್ಬರು.
ಗೊತ್ತಿಲ್ಲ. ಅದು ನನಗೆ ಅನುಭವ ಆಯಿತು, ಅದಕ್ಕೋಸ್ಕರ ಹೇಳಿದೆ. ಅದು ಯಾಕೆ ಏನು ಅಂತ ನಿಮ್ಗೆ ಆಲ್ರೆಡಿ ಅರ್ಥ ಆಗಿರ್ಬೋದು. ಒಂದು ಮನೆ ಸಿಕ್ತು ನನಗೆ ಅಲ್ಲಿರೋದಕ್ಕೆ ಅಂತ. ಸೊ ಒಂದೇ ದಿನ ಅಲ್ಲಿ ಹೋಗಿದ್ದು ನಾನು. ಎರಡನೇ ದಿನಕ್ಕೆ ಅದು ಏನು ಅನ್ನಿಸ್ತು, ಏನು ಕತೆ, ಅಲ್ಲಿ ಏನಾಯಿತು ಏನೂ ಗೊತ್ತಿಲ್ಲ ನನಗೆ. ಬೇಜಾರಾಯಿತು ನಿಜವಾಗ್ಲೂ ಆ ವಿಷಯ. ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಅಂದರೆ ಅವ್ರನ್ನ ನೋಡೋ ರೀತಿ ಹೆಂಗಿರುತ್ತೆ ಅಂತ ನಾನು ಆಲ್ರೆಡಿ ಫೀಲ್ ಮಾಡಿದ್ದೀನಿ. ನೋಡಿ, ನಮ್ಮನೆ ಜನಗಳೇ ನಮ್ಮನ್ನು ಆ ಥರ ನೋಡ್ತಾರೆ, ಇನ್ನು ಬೇರೆಯವ್ರನ್ನೆಲ್ಲ ನಮ್ಮನ್ನು ಒಂದೇ ಮಟ್ಟದಲ್ಲಿ ನೋಡ್ತಾರೆ ಅಂತ ನಾವು ಯಾವುದೇ ನಂಬಿಕೆ ಇಟ್ಕೋಬಾರ್ದು. ನಾವು ಹುಡ್ತಾ ಇಲ್ದೇ ಬರೀ ಇವಾಗ ಬಂದಿರೋದಕ್ಕೆ ಇಷ್ಟೊಂದು ಸ್ಟ್ರಗಲ್ ಅನುಭವಿಸ್ತಾ ಇದ್ದೀನಿ. ಬಟ್ ಹುಟ್ತಾನೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗಿರೋರು ಎಷ್ಟೆಲ್ಲ ನೋವು ತಗೊಂಡು ಬದುಕ್ತಾ ಇರ್ತಾರೆ ಅಂತ ನಿಜವಾಗ್ಲೂ ಅವ್ರ ಸಿಚುವೇಷನಲ್ಲಿ ಇರೋರ್ಗೆ ಮಾತ್ರ ಅವ್ರಿಗೆ ಅರ್ಥ ಆಗುತ್ತೆ. ನಂಗೆ ವಾಯ್ಸೇ ಚೇಂಜ್ ಆಗಿಬಿಡುತ್ತೆ ಮಾತಾಡೋವಾಗ. ಅದರಲ್ಲಿ ದುಃಖ ಬಂದಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ನನಗೆ. ಒಬ್ಬ ಮನುಷ್ಯ ವಯಸ್ಸಾದ ಮೇಲೆ ಅವರು ಹ್ಯಾಂಡಿಕ್ಯಾಪ್ಟೇ ಆಗಿರ್ತಾರೆ. ಯಾಕಂದರೆ ಅವ್ರಿಗೆ ಕಾಲು ನೋವು ಬಂದಿರುತ್ತೆ, ಮೂಳೆ ಸೌದಿರುತ್ತೆ, ವಯಸ್ಸಾಯ್ತಾ ಆಗ್ತಾ ಅವ್ರಿಗೆ ಚರ್ಮ ಎಲ್ಲ ಸುಕ್ಕಟ್ಟಿರುತ್ತೆ, ಕೈಯಲ್ಲಿ ಕೆಲಸ ಆಗಲ್ಲ, ಅವರು ಒಂಥರ ಹ್ಯಾಂಡಿಕ್ಯಾಪ್ಟ್ ಆಗೇ ಆಗ್ತಾರೆ. ಬಟ್ ಹ್ಯಾಂಡಿಕ್ಯಾಪ್ಟು ಅನ್ನೋದು ಒಂದು ಇದಿದೆಯಲ್ಲ, ಒಬ್ರು ಅಯ್ಯೋ ಅಂತಾರೆ, ಇನ್ನೊಬ್ರು ಅಸಹ್ಯ ಅಂದ್ಕೋತಾರೆ. ಯಾಕೆ ಜನ ಈ ಥರ ಟ್ರೀಟ್ ಮಾಡ್ತಾರೆ? ಅವರು ಮನುಷ್ಯರೇ ತಾನೆ, ಅವ್ರಿಗೂ ಮನಸ್ಸಿದೆ ತಾನೆ, ಅವ್ರಿಗೂ ಜೀವ ಇದೆ ತಾನೆ, ನೋವು ಆಗುತ್ತೆ ತಾನೆ. ಯಾರಿಗಾದರೂ ನೋಯಿಸೋಕೆ ಮುಂಚೆ ಯೋಚನೆ ಮಾಡಿ. ಒಬ್ಬರು ಏನಾದರೂ ಎಲ್ಪ್ ಮಾಡ್ತೀವಿ ಅನ್ನೋರು ಮಧ್ಯದಲ್ಲಿ ಯಾರೋ ಕೈ ಬಿಡಬೇಡಿ ಅವ್ರನ್ನ. ಎಲ್ಪ್ ಮಾಡ್ತೀವಿ ಅಂತ ಕರ್ಕೊಬಂದು ಮಧ್ಯದಲ್ಲಿ ಯಾವ ಥರ ಕೈ ಬಿಟ್ಟರೆ ಅವ್ರಿಗೆ ಎಷ್ಟು ನೋವಾಗುತ್ತೆ ಅಂತ ನೀವೊಂದ್ಸಾರಿ ಯೋಚನೆ ಮಾಡಬೇಕು. ಒಂದ್ಸಾರಿ ಕೊಟ್ಟಿದ್ದ ಮಾತನ್ನು ತಪ್ಪಬಾರ್ದು. ಪ್ರಯತ್ನ ಓಕೆ, ಆದರೆ ನಂಬಿಸಿ ಭರವಸೆ ಕೊಟ್ಟು ನಾಳೆ ಇಲ್ಲ ಅನ್ನೋ ಮಾತು ಮಾತ್ರ ದಯವಿಟ್ಟು ಯಾರು ಯಾರಿಗೂ ಭರವಸೆ ಕೊಡಬೇಡಿ. ಭರವಸೆ ಕೊಡೋದಾದರೆ ಅವರನ್ನು ಕೊನೆವರೆಗೂ ಕಾಪಾಡಿ. ಕೊನೆವರೆಗೂ ಕಾಪಾಡಿ ಅಂದರೆ ಅವ್ರಿಗೆ ಏನು ಕೆಲಸ ಹೇಳಿರ್ತೀರಲ್ಲ ಆ ಕೆಲಸನ ಮಾಡಿಸ್ಕೊಡೋವರೆಗೂ ಒಂದು ಪ್ರಯತ್ನ ಪಡಿ ಚೆನ್ನಾಗಿರೋರು. ಇಲ್ಲಾಂದರೆ ಯಾವುದೇ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ ಚೆನ್ನಾಗಿರೋರು ಎಲ್ಪ್ ಮಾಡ್ತೀವಿ ಅಂತ ಹೇಳ್ಬೇಡಿ. ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ನಾನು ಎಷ್ಟೋ ಜನ ವೀಡಿಯೋ ನೋಡೋರ್ಗೆ ಹೇಳ್ತಾ ಇದ್ದೀನಿ, ಯಾವತ್ತಾದರೂ ಒಬ್ಬ ಮನುಷ್ಯನಿಗೆ ಎಲ್ಪ್ ಮಾಡ್ತೀನಿ ಅಂತ ಮಾತು ಕೊಟ್ಟರೆ ಕೊನೆವರೆಗೂ ತಪ್ಪಾರ್ದು ಆ ವಿಷಯದಲ್ಲಿ.
ಅವ್ರ ಪರಿಸ್ಥಿತಿ ನೋಡಿ, ಹತ್ರದಿಂದ ಅವ್ರ ಪರಿಸ್ಥಿತಿ ನೋಡಿಬಿಟ್ರೆ ಇವರೆಲ್ಲ ಒಂಥರ ಚೇಂಜ್ ಆಗಿಬಿಡ್ತಾರೆ ಜನ. ಯಾಕೆ ಚೇಂಜ್ ಆಗ್ತಾರೆ? ಅವರು ಮನುಷ್ಯ ತಾನೆ, ಅವ್ರಿಗೆ ಕಷ್ಟ ಇದೆ ತಾನೆ. ನಾಳೆ ದಿನ ನೀವೇ ಚೆನ್ನಾಗಿರೋರ, ಈ ಥರ ಕೈಯೋ ಕಾಲು ಮುರಿದವ್ರು ಏನು ಮಾಡ್ತೀರಾ ನೀವೆಲ್ಲ? ನೀವು ಸತ್ತೋಗ್ತೀರಾ? ಇಲ್ಲ ನಿಮ್ಮ ಮನೇಲಿ ಇರೋರು ಯಾರೋ ನೀವು ಇಷ್ಟಪಡೋ ಅಂಥವ್ರಿಗೆ ಯಾರಿಗೋ ಕೈಯೋ ಕಾಲೋ ಮುರಿದೋಗುತ್ತೆ, ಅವ್ರನ್ನ ಸಾಯಿಸ್ಬಿಡ್ತೀರ ನೀವು? ಪ್ರತಿಯೊಬ್ಬ ಮನುಷ್ಯನಿಗೂ ಜೀವ ಇದೆ, ಅವನಿಗೂ ಆಸೆ ಆಕಾಂಕ್ಷೆ ಜೀವನ ಎಲ್ಲ ಇದೆ. ಅವನಿಗೂ ಚುಚ್ಚಿದ್ರೆ ನೋವಾಗುತ್ತೆ, ನಿಮಗೆ ಚುಚ್ಚಿದ್ರು ನೋವಾಗುತ್ತೆ, ಗೊತ್ತಾಯ್ತಾ? ಎಷ್ಟೋ ಜನ ಲೈ ಲೈಫಲ್ಲಿ ನನಗೂ ಹೆಲ್ಪ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಭರವಸೆ ಕೊಟ್ಟು ಮೋಸ ಮಾಡಿರೋರು ಸಿಕ್ಕಾಪಟ್ಟೆ ಇದ್ದಾರೆ. ಯಾವ ಥರ ಅಂದರೆ ಈ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿರ್ತಾರೆ, ಮಾಡಿರಲ್ಲ. ಆ ಕೆಲಸನ ಮಾಡಿಕೊಡ್ತೀನಿ ಅಂದಮೇಲೆ ಅಟ್ಲೀಸ್ಟ್ ಅದ್ರದ್ದು ಒಂದು ಇದನ್ನು ತಗೊಳ್ಳಿ. ಇಲ್ಲ ನನ್ನ ಕಡೆಯಿಂದ ನಿಮಗೆ ಒಪ್ಕೊಂಡಿದ್ದೀನಿ ಕೆಲಸನ ಮಾಡಿಸ್ಕೊಟ್ಟೇ ಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿರ್ತೀರಲ್ವ, ಯಾಕೆ ಅರ್ಧಕ್ಕೆ ಕೈ ಬಿಡ್ತೀರಾ? ಅಟ್ಲೀಸ್ಟು ಮಾಡೋ ಪ್ರಯತ್ನ ಮಾಡಿದರೆ ಓಕೆ, ಪ್ರಯತ್ನ ಅಲ್ಲ ಅದು. ಹೋಗಿರ್ತೀರ, ಒಂದು ಎರಡು ಹೆಜ್ಜೆ ಮುಂದೆ ಇಟ್ಟಿರ್ಸಿರ್ತೀರ, ಇಲ್ಲ ಇದಾಗ್ತಾ ಇಲ್ಲ ಇಲ್ಲಿಂದ ವಾಪಸ್ ಹೋಗ್ಬಿಡು ಅಂದಾಗ ಎಲ್ಲಿಗೆ ಹೋಗ್ತಾರವರು? ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾರಲ್ವ. ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡೋದಿಷ್ಟೇ, ಅಕಸ್ಮಾತು ಯಾರೋ ಒಬ್ಬರು ಕೈಯಲ್ಲಿ ಆಗ್ತಿರಲ್ಲ ಅಂಥವ್ರಿಗೆಲ್ಲ ಎಲ್ಪ್ ಮಾಡ್ತೀನಿ ಅಂತ ಹೇಳಿರ್ತೀರ. ನೀವು ದುಡ್ಡಿನ ಹೆಲ್ಪಲ್ಲ ನಾನು ಹೇಳ್ತಾ ಇರೋದು ಇದನ್ನ, ನಾನು ಯಾವುದೇ ಕಾರಣಕ್ಕೂ ದುಡ್ಡಿನ ವಿಷಯ ಮಾತಾಡ್ತಾಯಿಲ್ಲ ಇಲ್ಲಿ ನಾನು. ಸೊ ಒಂದು ಒಳ್ಳೆ ಕೆಲಸ ಮಾಡಿಕೊಡ್ತೀನಿ, ಇಲ್ಲ ಒಬ್ಬರು ಕಾಂಟ್ಯಾಕ್ಟ್ ಕೊಡಿಸ್ತೀನಿ, ಹಿಂಗೇನೋ ಇರುತ್ತೆ, ಅದನ್ನು ಅಟ್ಲೀಸ್ಟ್ ಪ್ರಯತ್ನ ಆದರೂ ಮಾಡಿ, ಅವ್ರಿಗೆ ಮನ್ಸಿಗೆ ತೃಪ್ತಿ ಆಗುತ್ತೆ. ಯಾರಿಗಾರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿರ್ತಾರಲ್ಲ ಅವ್ರಿಗೆ. ನೀವೇನು ಮಾಡ್ದೇನೆ ನಾನು ಅದು ಮಾಡಿಬಿಡ್ತೀನಿ ಇದು ಮಾಡಿಬಿಡ್ತೀನಿ ಅಂತ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟು ಎರಡು ಹೆಜ್ಜೆ ಇಟ್ಟಿಸಿರೋರ್ನ ವಾಪಸ್ನ ವಾಪಸ್ ಹೋಗು ನೀನು ಅಂತ ಹೇಳಿದಾಗ ಅವ್ರು ಎಲ್ಲಿಗೆ ಹೋಗ್ತಾರೆ? ಎಂತೆಂಥ ಮನುಷ್ಯರು ಮ ಜೀವನದಲ್ಲಿ ಬರ್ತಾರೆ ನೋಡಿ, ಹೆಂಗೆಲ್ಲ ಮೋಸನೂ ಮಾಡ್ತಾರಲ್ಲ ಅಪ್ಪ. ಇಂಥ ಮೋಸಗಳು ಎಷ್ಟೋ ನಡೆದಿರ್ತವೆ, ಎಲ್ಲ ಕಡೆ ಮೋಸ ನಡೀತಾನೆ ಇದೆ ಇವತ್ತು ಕೂಡ. ಸೊ ಆಗಿರೋ ಒಂದು ಪ್ರತಿಯೊಂದು ಮೋಸಗಳನ್ನ ಹೇಳ್ತಾ ಹೋದರೆ ಜೀವನ ಪೂರ್ತಿ ಎಷ್ಟೆಷ್ಟೋ ಮೋಸಗಳು ನಡೆದ್ಬಿಟ್ಟಿರ್ತವೆ. ಸೊ ಮನುಷ್ಯರು ನಿಜವಾಗ್ಲೂ ಹೇಳ್ತೀನಿ, ಮಾನವೀಯತೆ ಮನುಷ್ಯತ್ವ ಇಟ್ಕೊಂಡು ಒಬ್ರಿಗೆ ಒಂದು ಮಾತಿನಂತೆ ಕೊಟ್ಟಿರೋ ಮಾತಿನಂತೆ ನಡ್ಕೊಳ್ಳಿ. ಯಾಕೆ ಜನಗಳು ಈ ಥರ ಇರ್ತೀರಾ? ಇದು ಯಾರಿಗೆಲ್ಲ ಹೇಳ್ತಾ ಇರ್ತೀವಿ ಅದು ಅವ್ರಿಗೆ ಅವ್ರ ಮನಸ್ಸಿಗೆ ಅರ್ಥ ಆಗ್ಬಿಟ್ಟಿರುತ್ತೆ ಯಾರಿಗೆ ಹೇಳ್ತಾ ಇರ್ತೀವಿ ಅಂತ.